ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಸೊ ಎಷ್ಟು ಶಿಕ್ಷಕ ಹುದ್ದೆಗಳಿಗೆ ಅಪ್ರೂವಲ್ ಪಾಸ್ ಆಗಿದೆ ಅಂದ್ಬಿಟ್ಟು ಎಜುಕೇಷನ್ ಮಿನಿಸ್ಟ್ರೇ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಿದ್ದಾರೆ. ಸೊ ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ ಒಂದು 4ರಿಂದ 5 ನಿಮಿಷದಲ್ಲಿ. And you should watch till end, don't try to skip and stop while playing the video. Let's begins. ನೋಡಿ, ಇಲ್ಲಿ ವೆರಿ ಫಸ್ಟ್ ಹೆಡಿಂಗ್ ಅಲ್ಲಿ ಮರುಜಾತಿ ಗಣತಿಗೆ ಶಿಕ್ಷಕರ ಬಳಕೆ ಇಲ್ಲ, ಸಚಿವ ಮಧು ಬಂಗಾರಪ್ಪ ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗೆಲ್ಲ ಏನು ಒಂದು ಒಳ ಮೀಸಲಾತಿ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಶಿಕ್ಷಕರನ್ನ ಬಳಸ್ಕೊಂಡಿದ್ರು. ಸೊ ಈಗ ಮತ್ತೊಂದು ಮರು ಜಾತಿ ಗಣತಿಯಿಂದ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಟೀಚರ್ಸ್ ಅನ್ನ ಇಲ್ಲಿ ಬಳಸ್ಕೊಳ್ಳಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ, ರೀಸನ್ ಹೇಳಿದ್ದಾರೆ. And along with teacher recruitment ಸಂಬಂಧಪಟ್ಟ ಹಾಗೂ ಕೂಡ ಒಂದಷ್ಟು ಮಾಹಿತಿಯನ್ನು ಅವರೇ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿಂದ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು. ರಾಜ್ಯ ಸರ್ಕಾರ ಮತ್ತೊಮ್ಮೆ ನಡೆಸ್ತಾ ಇರತಕ್ಕಂಥ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಗೆ, ಅಂದ್ರೆ ಜಾತಿ ಗಣತಿ ಅಂತ ಹೇಳುವಂಥದ್ದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ. ಸೊ ಇದಕ್ಕೆ ಸರ್ಕಾರಿ ಶಾಲಾ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ನಾವು ಯೂಸ್ ಮಾಡಲ್ಲ. ಸೊ ಬದಲಿಗೆ ಗಣತಿಯ ಜವಾಬ್ದಾರಿ ಹೊರಗುತ್ತಿಗೆ ನೀಡಲು ಯೋಚಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ ಮುಂದುವರೆದಂತೆ ಹೇಳ್ತಾರೆ. ಸೊ ಇನ್ ಕೇಸ್ ಏನಾದ್ರೂ ಈ ಮರು ಜಾತಿ ಗಣತಿಗೆ ಏನಾದ್ರೂ ಟೀಚರ್ಸ್ ಅನ್ನ ಬಳಸ್ಕೊಂಡಿದ್ದೆ ಆದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಕೂಡ ಅವರೇ ಹೇಳಿದ್ದಾರೆ. ಸೊ ಇಡೀ ವಾರಗಟ್ಟಲೆ ಶಾಲೆಗಳಲ್ಲಿ ಮಕ್ಕಳಿಗೆ ಪಾಠ ಪ್ರವಚನಕ್ಕೆ ತೊಂದರೆ ಆಗ್ಲೇ ಇದೆ, ಈಗಲೂ ಕೂಡ ಸ್ಟಿಲ್ ಆಗ್ತಾ ಇದೆ. So only because of lack of teacher in the primary and high schools, ಅದೆಲ್ಲ ನಿಮಗೆ ಗೊತ್ತಿರೋ ವಿಚಾರ ಅದು. ಹೀಗಾಗಿ ಶಿಕ್ಷಕರ ಬಳಕೆ ಮಾಡುತ್ತಿಲ್ಲ ಎಂದು ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಅಂದ್ರೆ ಇವತ್ತು ಬಂದಿರತಕ್ಕಂಥ ಅಪ್ಡೇಟ್ ಇದು. AICC ನಾಯಕ ರಾಹುಲ್ ಗಾಂಧಿ ಹಾಗೂ ಜನಾಭಿಪ್ರಾಯದ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ ಜಾತಿ ಸಮೀಕ್ಷೆಗೆ ಮುಂದಾಗಿದೆ. ಇವೆಲ್ಲ ರಾಜಕೀಯ ಸುದ್ದಿಗಳು, ನಾನು ಹೇಳಲಿಕ್ಕೆ ಹೋಗಲ್ಲ. ಅಂಡ್ ನೋಡಿ, ಇಲ್ಲಿದೆ ಇಲ್ಲಿ. ಸೊ ವರದಿಯನ್ನ ಬೇಗ ಕೊಡಿ ಅಂತ ಹೇಳಿದ್ದಾರೆ. ಸೊ ಯಾವ ವರದಿ ಇದು ಅದನ್ನು ಹೇಳ್ಬಿಡ್ತೀನಿ ನಿಮ್ಗೆ. ಸಂವಿಧಾನ ಓದು ಶಿಬಿರದ ಉದ್ಘಾಟನೆಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರೊಂದಿಗೆ ವೇದಿಕೆ ಹಂಚಿಕೊಂಡಿದ್ದ ಸಚಿವ ಮಧು ಬಂಗಾರಪ್ಪ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆಯ ಶಿಫಾರಸುಗಳ ವರದಿಯನ್ನ ಬೇಗನೆ ಸರ್ಕಾರಕ್ಕೆ ಸಲ್ಲಿಸುವಂತೆ ಮನವಿಯನ್ನ ಮಾಡಿದ್ರು. ಯಾಕಂದ್ರೆ ಸಾಕಷ್ಟು ಡಿಮಾಂಡ್ಸ್ ಹೋಗ್ತಾ ಇದೆ, ಸಾಕಷ್ಟು ರಿಕ್ವೆಷನ್ಸ್ ಹೋಗ್ತಾ ಇದೆ. ಸೊ ಈ ಒಂದು ಇಂಟರ್ನಲ್ ರಿಸರ್ವೇಶನ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಂದಾಗಿ ಆಗ್ಬೇಕಾಗಿರ್ತಕ್ಕಂಥ ಹಲವು ಇಲಾಖೆಗಳ notification even till today department ಇಂದ ಹೊರಗಡೆ ಬಂದಿರೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಸಾಧ್ಯವಾದಷ್ಟು ಬೇಗ ಇಂಟರ್ನಲ್ ರಿಸರ್ವೇಶನ್ ಈ ಸಮೀಕ್ಷೆಯನ್ನ, ಅಂದ್ರೆ ಪೂರ್ಣ ಪ್ರಮಾಣದ ವರದಿಯನ್ನ ಕೂಡಲೇ ಸರ್ಕಾರಕ್ಕೆ ಸಲ್ಲಿಸಿ ಬೇಗ ಅಂತಕ್ಕಂಥ ಈ ರಿಕ್ವೇಷನ್ಸ್ ಅನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಈಗ ಎಲ್ಲರೂ ಹೇಳ್ತಾ ಇದ್ದಾರೆ. ಇವರು ಕೂಡ ಅವ್ರಿಗೆ ಹೇಳಿದ್ದಾರೆ ಈಗ, ಯಾಕಂದ್ರೆ ಇಮಿಡಿಯೇಟ್ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಕೊನೆಯಲ್ಲಿ ಹೇಳ್ತಾರೆ ಈಗ ಮಧು ಬಂಗಾರಪ್ಪನವರು, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸದ್ಯ 51,000 ಶಿಕ್ಷಕರ ಕೊರತೆ ಇದೆ. ಅದರಲ್ಲಿ 18,000 ಶಿಕ್ಷಕರ ನೇಮಕಕ್ಕೆ ಸರ್ಕಾರ ಒಪ್ಪಿಗೆ ದೊರೆತಿದೆ. That is economic department approval pass ಮಾಡಿರ್ತಕ್ಕಂಥ ಹುದ್ದೆಗಳೆಷ್ಟಕ್ಕೆ ಅಂದ್ರೆ 18,000 ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ. ಯಾಕಂದ್ರೆ ಇದನ್ನ ಅವ್ರು ಹೇಳಿರ್ತಕ್ಕಂಥ ಮಾತಿದು. ಒಳ ಮೀಸಲಾತಿ ಹಂಚಿಕೆ ವರ್ಗೀಕರಣ ಕಾರ್ಯ ಪೂರ್ಣಗೊಂಡಲ್ಲಿ ನೇಮಕಾತಿಗೆ ಸೊ ನಾವು ಚಾಲನೆಯನ್ನ ಕೊಡ್ತೀವಿ, ಅಂದ್ರೆ ಪ್ರಕ್ರಿಯೆ ಆರಂಭ ಮಾಡ್ತೀವಿ ಅಂತ. ಸದ್ಯ ಅತಿಥಿ ಶಿಕ್ಷಕರ ನೇಮಕದ ಮೂಲಕ ಆ ಕೊರತೆಯನ್ನ ನೀಗಿಸಿಕೊಳ್ಳಲಾಗಿದೆ ಅಂತ ಅವರು ಸೊ ಅಲ್ಲಿ ಹೇಳಿರುವಂಥದ್ದು ಶಿವಮೊಗ್ಗದಲ್ಲಿ. ಇದಿಷ್ಟು. ಯಾಕಂದ್ರೆ ನಾವು ಕೂಡ ನೋಡ್ತಾ ಇರ್ತೀವಿ ಎಲ್ಲೆಲ್ಲಿ ಏನೇನು ಹೇಳ್ತಾ ಇದ್ದಾರೆ ರಿಕ್ರೂಟ್ಮೆಂಟ್ ಬಗ್ಗೆ, ಏನಾದರೂ ನೋಟಿಫಿಕೇಶನ್ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ಸ್ ಬರ್ತಾ ಇದೆಯಾ, ಅಥವಾ ಇಂಟರ್ನಲ್ ರಿಸರ್ವೇಷನ್ ಸಮೀಕ್ಷೆಗಳು ಯಾವ ಹಂತಕ್ಕೆ ಬಂದು ತಲುಪಿದೆ, ಯಾವಾಗ ಅದು ಪೂರ್ಣ ಪ್ರಮಾಣದಲ್ಲಿ ಸರ್ಕಾರಕ್ಕೆ ವರದಿ ಜಾರಿ ಆಗ್ಬೋದು, ಸಲ್ಲಿಸ್ಬೋದು, ಏನಾದರೂ ಇದಕ್ಕೆ ಸಂಬಂಧಪಟ್ಟಾಗ ಇರುತ್ತೆ ಅಂತ ಅನ್ಕೊಂಡೇನೆ ಎಲ್ಲವನ್ನು ನಾವು ಬ್ರೌಸ್ ಮಾಡಿ ನೋಡ್ತಾ ಇರ್ತೀವಿ. ಸೊ ಇವತ್ತು ಕೂಡ ಅವರು ಟೀಚರ್ ರಿಕ್ರೂಟ್ಮೆಂಟ್ಗೆ ಮಾತಾಡಿದ್ದಾರೆ. ಸೊ 18,000 ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಎಕನಾಮಿಕ್ ಡಿಪಾರ್ಟ್ಮೆಂಟು ಅಪ್ರೂವಲ್ ಪಾಸ್ ಮಾಡಿದೆ ಅಂತ ಹೇಳಿದ್ದಾರೆ. So after internal reservations census ಏನು ಇದು ಬಂತು ಅಂತಂದ್ರೆ, ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಯಿತು ಅಂದ್ರೆ ನಾವು ಇಮಿಡಿಯೇಟು ನೋಟಿಫಿಕೇಶನ್ಸ್ ಪ್ರಾಸೆಸ್ ಅನ್ನ ಆರಂಭ ಮಾಡ್ತೀವಿ ಅಂತ ಹೇಳಿದ್ರು. ಇದಿಷ್ಟು ಅವ್ರು ಏನು ಹೇಳಿದ್ರು ಅದನ್ನ ನಿಮಗೆ ನಮ್ಮ ವಾಹಿನಿಯಿಂದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟು ಹೊತ್ತು ನೋಡಿದ್ದಕ್ಕೆ.